ಸ್ನೇಹಿತರೆ ನಮಸ್ಕಾರ. ಇವತ್ತು ಇದೊಂದು ವಿಡಿಯೋ ಮಾಡೋ ಏನು ಟಾಪಿಕ್ ಅಂತಂದರೆ, ಬಿಹಾರ್ ಎಲೆಕ್ಷನ್ಸ್ ಡಿಕ್ಲೇರ್ ಆಗಿದೆ. ಬಿಹಾರಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಿದೆ ಕರೆಕ್ಟು. ಬಟ್ ಈಗ ನಮ್ಮ ಈ ಸಮಾಜ ಎಲ್ಲಿಗೆ ಹೋಗ್ತಿದೆ ಅಂತ ನನಗೆ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ, ಆಯಿತು, ಎಲೆಕ್ಷನ್ಸ್ ಡಿಕ್ಲೇರ್ ಆಗಿದೆ. ನಮ್ಮ ನಿನ್ನೆ ನಮ್ಮ ಅಲ್ಲಿ ಬಿಹಾರಿನ ಪೊಲಿಟಿಷಿಯನ್ ಲಾಲು ಪ್ರಸಾದ್ ಯಾದವ್ ಅವರ ಮಗ ಏನು ತೇಜಸ್ವಿ ಯಾದವ್ ಏನಿದ್ದಾರೆ, ಅವರು ಒಂದು ಇದನ್ನು ಡಿಕ್ಲೇರ್ ಮಾಡಿದ್ದಾರೆ. ಏನು ಅಂತಂದರೆ ಆಫರ್ ಡಿಕ್ಲೇರ್ ಮಾಡಿದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ, ಪ್ರತಿ ಒಂದು ಮನೆಗೂ ಅವ್ರಿಗೆ ವೋಟ್ ಮಾಡಿ ಅವ್ರಿಗೆ ಪವರಿಗೆ ತಂದರೆ ಪ್ರತಿಯೊಂದು ಮನೆಗೂ ಒಬ್ಬೊಬ್ಬರಿಗೆ ಗೌರ್ಮೆಂಟ್ ಜಾಬ್ ಕೊಡ್ತೀನಿ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಒಳ್ಳೇದು, ಇದು ಎಷ್ಟು ಮಟ್ಟಿಗೆ ಕೆಟ್ಟದು ನನಗಂತೂ ಗೊತ್ತಾಗ್ತಿಲ್ಲ. ಯಾಕಂತಂದರೆ ಒಂದು ಫ್ಯಾಕ್ಟ್ ಇಲ್ಲಿ ಅರ್ಥ ಮಾಡ್ಕೋಬೇಕು. ಈಗ ಇಲ್ಲಿ ಬಿಹಾರಲ್ಲಿ ಅಕಾರ್ಡಿಂಗ್ ಟು 2011 ಸೆನ್ಸಸ್ ಅವ್ರ ಪಾಪ್ಯುಲೇಷನ್ ಇರೋದೆಷ್ಟು? 10 ಕ್ರೋರ್ಸ್. ಈಗ ಎಸ್ಟಿಮೇಟೆಡ್ ಪಾಪ್ಯುಲೇಷನ್ ಎಷ್ಟು? ಅದು 2011, ಇದು ಈಗ 2025, 13 ಕ್ರೋರ್ಸ್ ಸಮಥಿಂಗ್ ಏನೋ ಇದ್ದಾರೆ. 4 ಜನ ಒಂದು ಫ್ಯಾಮಿಲಿಯಲ್ಲಿ ಅಂತ ಅಂದ್ಕೊಂಡ್ರು ಅವ್ರದ್ದು 3 ಕೋಟಿ 25 ಲಕ್ಷ ಜನಕ್ಕೆ ಅವರು ಜಾಬ್ ಕೊಡಬೇಕು. ಇದು ಆಗುತ್ತಾ ಇದು? ಈ ರೀತಿ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಜಾಬ್ ಕೊಡಲಿ, ಬೇಡ ಅಂತ ಹೇಳ್ತಿಲ್ಲ. ಯಾವ ರೀತಿ ಎಂಥವ್ರಿಗೆ ಕೊಡಲಿ ಜಾಬು? ನಾವು ಗೌರ್ಮೆಂಟ್ ಜಾಬ್ ಕೊಡ್ತಿದ್ದಾರೆ ಅಂತ ನಮಗೇನು ಹೊಟ್ಟೆ ಉರಿ ಇಲ್ಲ. ಕೊಡಲಿ, ಎಂಥವ್ರಿಗೆ ಕೊಡಲಿ? 40 ವರ್ಷ 45 ವರ್ಷ ಆಗಿ ಕೆಲಸನೂ ಸಿಗಲಿಲ್ಲ. ಆಮೇಲೆ ಒಂದು BPL card, ಇನ್ನೊಂದು BPL below poverty line ಇರೋರಿಗೆ ಕೊಡಲಿ ಕೆಲಸನ. ಇದು ಏನ್ರಿ ಇದು? ಎಲ್ಲರಿಗೂ ಎಲ್ಲ ಅವ್ರ ಮನೆಗೆ ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ, ಅವ್ರು ಎಲ್ಲರೂ ಇದ್ದು ಕೂಡ ಅವ್ರ ಅಂಥವ್ರಿಗೆ ಕೊಡೋದು. ಆಮೇಲೆ 3 ಕೋಟಿ 25 ಲಕ್ಷ ಜನಕ್ಕೆ ಅವ್ರು ಸಂಬಳ ಕೊಡೋಕ್ಕಾಗುತ್ತಾ? ಒಬ್ಬ ಗ್ರೂಪ್ ಸಿ ಎಂಪ್ಲಾಯಿಗೆ ಅವ್ರು ಕನಿಷ್ಠ ಅಂತಂದ್ರೆ ಒಂದು 15 ಲಕ್ಷ 10 ಲಕ್ಷ ವಾರ್ಷಿಕವಾಗಿ ಕೊಡ್ಬೇಕಾಗತ್ತೆ. ಎಷ್ಟು ದುಡ್ಡಾಯ್ತು? ಇವ್ರ ಹತ್ರ ಅಷ್ಟು ಬಂಡವಾಳ ಇದೆಯಾ? ಸುಮ್ಮನೆ ಈ ಜನ, ನಾನೇನು ಹೇಳ್ತಿದ್ದೀನಿ ಅಂತಂದ್ರೆ, ಇದನ್ನ ಜನಗಳು ಕೂಡ ನೀವು ವೋಟ್ ಹಾಕೋಕ್ಕಿಂತ ಮುಂಚೆ ಎಲ್ಲ ನಾವು ಕನ್ನಡ ವ್ಯೂವರ್ಸ್ ಇದ್ದೀರಿ, ಕನ್ನಡ ಜನತೆಗೆ ನಾನು ಹೇಳ್ತಾ ಇದ್ದೀನಿ. ಬಟ್ ನಿಮಗೆಲ್ಲ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಂದ ಪರಿಚಯ ಇದ್ದೇ ಇರುತ್ತೆ. ಈ ರೀತಿಯಾಗಿ ಈಗ ಎಲ್ಲ ಒಂದ್ ಕಡೆ ಕೊಡ್ಲಿ, ಬೇಡ ಅಂತ ಹೇಳ್ತಿಲ್ಲ. ಅದಕ್ಕೆ ಎಲ್ಲರೂ ಬುದ್ಧಿವಂತರಿದ್ದಾರೆ, ಯೋಚನೆ ಮಾಡೋಂಥ ಶಕ್ತಿ ಇದೆ. ಏನು ಜನಗಳನ್ನ ಮಂಗ ಮಾಡ್ತಿದಾರ ಏನಂತ ಗೊತ್ತಾಗ್ತಾ ಇಲ್ಲ. ನಾನು ಪೊಲಿಟಿಷಿಯನ್ಸ್ಗಳಿಗೂ ಹೇಳೋದು ಇಷ್ಟನೇ. ಬರ್ತಾ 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 ಸುಮ್ಮನೆ ಏನು ಇದಕ್ಕೊಂದು ಅರ್ಥನೇ ಇಲ್ಲ. ನಾನು ಆಯಿತು, ಮುಂದೊಂದು ದಿವಸ ಇವ್ರು ಎಲ್ಲಿಗೆ ಬರುತ್ತೆ ಅಂತಂದರೆ, ನಾನು ದುಡ್ಡು ಕೊಡ್ತೀನಿ, ನೀವು ಮನೆಗೆ ಕುಂತ್ಬಿಡಿ, ಆ ಲೆಕ್ಕಕ್ಕೆ ಬರುತ್ತೆ ಅಷ್ಟೇ ಇದು. ಈಗ ಹಿಂಗಿದ್ರೆ ಎಕಾನಮಿ ಹೆಂಗೆ ಬಿಲ್ಡ್ ಆಗಬೇಕು, ನೇಷನ್ ಹೆಂಗೆ ಬಿಲ್ಡ್ ಆಗಬೇಕು? ನಾನು ಇವ್ರು ಮಾಡ್ತಿರೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಆದರೆ ಒಂದು ಸಿಸ್ಟಮೆಟಿಕ್ ಆಗಿರ್ಬೇಕು. ಏನು ಇದಕ್ಕೊಂದು ಅರ್ಥನೇ ಇಲ್ಲಲ್ರಿ. ಏನು It's very wrong. ಏನು ನಮ್ಮ ಇವರು RJD ಇವರು, ನಮ್ಮ ಅವ್ರ ಹೆಸರು ಎಂಥದ್ದು ಮರ್ತೇ ಹೋಗ್ಬಿಡ್ತು ನನಗೆ, ತೇಜಸ್ವಿ ಯಾದವ್. ಈ ರೀತಿಯಾಗಿ ನಾನು ಎಲ್ಲರಿಗೂ ಕೊಡ್ತೀನಿ, ಎಲ್ಲ ಬಿಡ್ತೀನಿ, ಒಂದು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಳ್ರಿ, ಒಂದು ಫ್ಯಾಕ್ಟ್ಸ್ ಇಟ್ಕೊಂಡು ನೀವು ಅದನ್ನು ಹೇಳ್ಬೇಕಾಗುತ್ತೆ ಪ್ರತಿಯೊಬ್ಬರ ಹತ್ರ ಮಾತಾಡೋಕ್ಕಿಂತ ಮುಂಚೆ, ಇಲ್ಲ ಒಂದು ಏನಾರೋ ಒಂದು ಅನೌನ್ಸ್ಮೆಂಟ್ ಮಾಡೋಕ್ಕಿಂತ ಮುಂಚೆ. ಯಾಕಂದರೆ ಇವತ್ತಿನ ದಿವಸ ಎಲ್ಲರೂ ಬುದ್ಧಿವಂತರಾಗ್ತಿರ್ತಾರೆ, ಯೋಚನೆ ಮಾಡಬೇಕು. ಅದೇ ರೀತಿಯೇ ಈ ವಿಡಿಯೋ ಮುಖಾಂತರ ನಾನು ಹೇಳೋಕ್ಕೆ ಏನು ಬಯಸ್ತಾ ಇದ್ದೀನಿ ಅಂತಂದರೆ, ಜನಗಳು ಇನ್ಮೇಲೆ ಯಾವುದೇ ರೀತಿಯಾಗಿ ಒಂದು ಈ ರೀತಿಯಾದಂಥ ಒಂದು ಆಫರ್ಸ್ಗಳು, ಅನೌನ್ಸ್ಮೆಂಟ್ಗಳು ಇದ್ದಾಗ ಸ್ವಲ್ಪ ಯೋಚನೆ ಮಾಡಿ, ವಿಚಾರ ಮಾಡಿ ನೀವು ನಿರ್ಧಾರಗಳನ್ನು ತಗೊಳ್ಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಓಕೆ, ವಿಡಿಯೋ ಎಲ್ಲ ನೋಡಿದ್ದೀರಾ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಈ ರೀತಿಯಾದಂಥ ಒಂದು ಆಫರ್ಗಳು ಒಳ್ಳೇದಾ ಇಲ್ಲ ಕೆಟ್ಟದಾ ಏನಂತ ಹೇಳಿ ತಾವುಗಳು ಕಮೆಂಟ್ಸಲ್ಲಿ ಹಾಕಿ. Okay, thank you.